ಒಂದು ಸರೋವರ ಇತ್ತು ಅಂದ್ರ ಈ ವಿಷಯದ ವಾಸನೆಗಳ ಮೋಹ ಎಷ್ಟು ಮಸ್ತ್ ಇರ್ತೈತಿ ಅಂದ್ರ, ಎಷ್ಟು ಆಸಕ್ತ ಆಗಿರ್ತೈತಿ ಜೀವ, ಎಷ್ಟು ಅನುರಕ್ತ ಆಗಿರ್ತೈತಿ ಜೀವ ಅದರಲ್ಲಿ ಅಂದ್ರ, ಒಂದು ಸರೋವರ ಇತ್ತು. ಆ ಸರೋವರದೊಳಗ ಒಂದು ಕಮಲ ಇತ್ತು. ಆ ಕಮಲಕ್ಕೆ ಬೆಳಿಗ್ಗೆದ್ದು ಆ ಕಮಲ ಅರಳಿತ್ತು. ಒಂದು ಸಣ್ಣ ದುಂಬಿ ಅದು ಏನ್ ಅನಿಸಿತ್ತು ಅಂದ್ರ ಆ ಕಮಲದ ಮ್ಯಾಲ ಹೋಗಿ ಕುಂತು, ಮಕರಂದ ಹೀರ್ತವಲ್ಲ ದುಂಬಿಗಳು, ಕುಂತು ಆ ವಿಷಯದ ವಾಸನೆ ಮಕರಂದ ಹೀರೋದ್ರೊಳಗೆ ಎಷ್ಟು ಮಗ್ನಾತು ಅಂದ್ರ ಆ ಕಮಲಗಳು ರಾತ್ರಿ ಮುಚ್ಚುತ್ತವ, ಬೆಳಿಗ್ಗೆ ಸೂರ್ಯೋದಯಕ್ಕೆ ಅರಳುತ್ತವ. ಅದು ಎಷ್ಟು ಮಗ್ನಾತದ್ರೊಳಗಂದ್ರ ಕಮಲ ಸಾಯಂಕಾಲ ಆದದ್ದು ಗೊತ್ತಾಗ್ಲಿಲ್ಲ ಅದಕ್ಕ. ಕಮಲ ಮುಚ್ಚಿ ಹೋಗಿಬಿಟ್ಟಿತ್ತು. ಕಮಲ ಮುಚ್ಚಿ ಹೋದ ತಕ್ಷಣ ಅವಾಗ ಎಚ್ಚರ ಆತಿದಕ್ಕ ದುಂಬಿಗೆ, ಅಲ್ಲ ಕಮಲ ಮುಚ್ಚಿಬಿಟ್ಟಿತ್ತಲ್ಲ, ಏನು ಮಾಡೋದು? ಅವಾಗಂತೈತಿ, ರಾತ್ರಿರ್ ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ. ಆತ ಬಿಡು, ಏನು ಒಂದ್ ರಾತ್ರಿ ಅಲ್ಲ, ರಾತ್ರಿ ಹೋಗ್ತೈತಿ, ಬೆಳಗ್ ಹರಿತೈತಿ. ಭಾಸ್ವಾನುದಯತಿ ಹಸಿಷ್ಯತಿ ಪಂಕಜಶ್ರೀ. ಹಿಂಗ ಸ್ವಲ್ಪ ಸೂರ್ಯ ಪೂರ್ವದಲ್ಲಿ ಸೂರ್ಯನ ಉದಯ ಆಗ್ತೈತಿ, ರಾತ್ರಿ ಕಳೀತೈತಿ, ಹಗಲು ಬರ್ತೈತಿ, ಸೂರ್ಯ ಉದಯ ಆಗ್ತಾನ, ಕಮಲ ಅರಳತೈತಿ, ನಾ ಹೋಗ್ತೀನಿ ಅಂತ ವಿಚಾರ ಮಾಡಾಕತ್ತಿತ್ತು ರಾತ್ರಿ. ಆದ್ರೆ ಅದಕ್ಕೆ ಗೊತ್ತಾಗ್ಲಿಲ್ಲ, ಚಂದ್ರನ ಬೆಳಕಿಗೆ ಆನೆಗಳು ಆ ಸರೋವರಕ್ಕೆ ನೀರಾಟ ಆಡಾಕ ಬಂದು ದುಂಬಿ ಯಾವ ಕಮಲದ ಮೇಲೆ ಕುಂತಿತ್ತಲ್ಲ ಅದನ್ನ ಹಿಡಿದು ಜಗ್ಗಿ ಕಾಲಾಗ ಹಾಕಿ ತುಳಿದು ದುಂಬಿ ಹೋಗಿತ್ತು. ಎದಕ್ಕ? ಕಾಲನ ತುಳಿತಕ್ಕಷ್ಟೆ. ಹಂಗ ಜೀವ ಅನ್ನುವಂಥ ದುಂಬಿಗಳು ಈ ಜಗತ್ತಿನ ವಿಷಯ ವಾಸನೆಗಳ ಮೋಹದೊಳಗೆ ಬಿದ್ದೀವಿ ನಾವೆಲ್ಲ. ಅಷ್ಟು ಭ್ರಾಂತ ಆಗಿವಿ. ನಾಳೆ ದೇವ್ರ ಗುಡಿಗೆ ಹೋದೆತ್ತು ಬಿಡು, ನಾಡ್ದು ಹೋದೆತ್ತು ಬಿಡು, ನಾಳೆ ಮಾಡೇನು ಬಿಡು ಅಂತ ಗೊತ್ತಿಲ್ಲ. ಕಾಲನೆಂಬ ಆನೆ ಬಹಳ ಸಮೀಪ ಐತಿ ನಮಗನ್ನೋದು ಮರ್ತು ಬಿಟ್ಟಿವಿ ನಾವು. ಹಾಯ್ ಹಂತ ಹಂತ ನಲಿನೀಂ ಗಜ ಉಜ್ಜಹಾರ. ಇಷ್ಟು ಅದರೊಳಗೆ ಮನುಷ್ಯ ಅನುರಕ್ತ ಆಗ್ಯಾನಂತಷ್ಟ. ಅದಕ್ಕ ಯಾಕ ಅದು ಕುರುಡಾತು ಅಂದ್ರ ಮೊದಲು ಗೊತ್ತಾಗೋದಿಲ್ಲ ಅವ್ರಿಗೆ. ಮೊದಲು ಅಷ್ಟು ಮಸ್ತ್ ಅನಿಸ್ತಿರ್ತೈತಿ, ಆಮೇಲೆ ಅದರದ್ದು ರಾವುತು ಅಂತೈತಿ. ನೀವು ಹೇಳೋದು ಲವ್ ಎಟ್ ಫಸ್ಟ್ ಸೈಟ್ ಅಂತಿರ್ತಾರ ಅವ್ರ ಹುಡುಗರು. ಏನ್ ನೋಡಿನ್ರಿ, ನೋಡಿದ ಕೂಡಲೇ ಇಷ್ಟ ಆತು. Love at first sight, divorce at first fight. ನೋಡ್ಯಾರ, ಕೂಡ್ಯಾರ, ಜಗಳ ಆಡ್ಯಾರ, ಹೊರಗೆ ಹೋಗ್ಯಾರ, ಇಷ್ಟ ಜೀವನ ಅವ್ರದಷ್ಟ. ಏನು ಇರುವಾಗ ಆ ಭಾವನೆಗಳಿಲ್ಲ, ಬೇರೆ ಬೇರೆ ಭಾವನೆಗಳಾಗ್ಯಾವ. ಇವ ಇವ ಅಂತಿದ್ದ, ಅದು ಹಿಂದೇನ ಕಪ್ಪಿಗೆ ಕಲ್ಲು ಒಗದ್ರ ಮೂಕ್ ಹೆಂಡತಿ ಸಿಗ್ತಾಳ ಅಂತಿದ್ರು. ಈಗ ನೋಡಿದ್ರೆ ನನಗೆ ಕಲ್ಲು ಒಗದಿದ್ರೆ ಬೇಷಿತ್ತಪ್ಪ ಅಂತ ಅನಿಸ್ತೈತೆ ಅಂತ ಇವ ಅಂತಿರ್ತಾನೆ. ಒಂದು ಒಗದು ಬಿಟ್ಟಿದ್ರೆ ಚಲೋ ಇತ್ತಂತ ಇವ ಅನಿಸ್ತಾನ. ಅದು ಬನ್ನಿ ಗಿಡದ ಪೂಜೆ ಮಾಡಕ್ ಹೋಗ್ತಿರ್ತೈತಿ. ಕೇಳ್ತಾರೆ, ಯಾಕವ ಬನ್ನಿ ಗಿಡದ ಪೂಜೆ? ಮೊದಲು ಮದುವೆ ಆಗೋದಕ್ಕಿಂತ ಮೊದಲು ಹೋಗ್ತಿದ್ದಿ, ಈಗ ಯಾಕೆ ಹೊಂಟಿ? ಮದುವೆ ಆಗೋದಕ್ಕಿಂತ ಮೊದಲ ಚಲೋ ಗಂಡ ಸಿಗಲಿ ಅಂತ ಹೋಗ್ತಿದ್ದೆ, ಮತ್ತೆ ಈಗ ಯಾಕೆ ಹೊಂಟಿ ಅಂದ್ರೆ ಕೇಳಾಕ್ ಹೊಂಟಿ, ನಾ ಕೇಳಿದ್ದೆ ಅಂತದ್ದು ನೀ ಕೊಟ್ಟಿದ್ದೆ ಅಂತದಂತ ಅದು ಅಂತಿರ್ತೈತಿ.
ಅನ್ನೋದೆಲ್ಲ ಮಜಾ ಇರ್ತೈತಿ. ಈಗ ಅವ್ರವ್ರ ನೆನಪಾಗಕ್ಕೆ ಶುರು ಆಕ್ಕ ಅವರಿಗೆಲ್ಲ. ಅಂದ್ರ ಇದು ಅಷ್ಟ ಇರೋದು. ಇದು ಅಂಧ ವೈಷಯಿಕ ಪ್ರೇಮ. ಇದು ವಿಷಯದ, ಇದು ಒಂದು ಸ್ವಲ್ಪ ಸುಖ ಕೊಟ್ಟೆತ್ತು ಅಂತ ಪ್ರೇಮ ಮಾಡೈತಿ. ಈಗ ಅನ್ನೋದಿಲ್ಲ ಫಾಲ್ ಇನ್ ಲವ್ ಅಂತ, I have fallen in love. ಒಂದು ಸತ್ಯ ಎಲ್ಲ ಹುಡುಗರು ಯುವಕರು ನಾವೆಲ್ಲ ಅರ್ಥ ಮಾಡಿಕೋಬೇಕು. If you fall in love it cannot be called as love. Prema, if you fall in love it is not love. If you rise in love it is real love. ಪ್ರೇಮದೊಳಗೆ ಬಿದ್ರ ಪ್ರೇಮ ಅಲ್ಲ, ಪ್ರೇಮದೊಳಗೆ ಏಳಬೇಕು ಮನುಷ್ಯ, ವಿಕಾಸ ಆಗಬೇಕು, ಅದಕ್ಕೆ ಪ್ರೇಮ ಅಂತ ಕರೀತಾರೆ. ಇರದೇ ಇದ್ರೆ ಅದು ವೈಷಯಿಕ ಪ್ರೇಮ ಅಷ್ಟೇ. ಅಂದ್ರೆ ನಮ್ಮ ಪ್ರೇಮ ಹೇಗಿರಬೇಕು ಅಂದ್ರೆ ಈ ವ್ಯಾವಹಾರಿಕ ಪ್ರೇಮದಿಂದ ದೂರ ಇರಬೇಕು, ವೈಷಯಿಕ ಪ್ರೇಮದಿಂದ ದೂರ ಇರಬೇಕು, ಅದು ಪರಮ ಪ್ರೇಮ ಇರಬೇಕು. ಭಕ್ತಿ ಪರಮ ಪ್ರೇಮ ರೂಪ ಅಂದ್ರೆ ಪ್ರೇಮ ಪವಿತ್ರ ಆಗಿರಬೇಕು ಅಂತ. ಪವಿತ್ರ ಪ್ರೇಮ ಅಂತ ಯಾವುದಕ್ಕನ್ನೋದು ಅಂದ್ರೆ ಯಾವುದರಲ್ಲಿ ಈ ವ್ಯಾವಹಾರಿಕ ಲಾಭದ ದೃಷ್ಟಿ ಇಲ್ಲ, ಯಾವುದರಲ್ಲಿ ಈ ವಿಷಯಗಳ ಅಂಧ ಆಕರ್ಷಣೆ ಇಲ್ಲ, ಅದು ಪವಿತ್ರ ಪ್ರೇಮ. ಅಲ್ಲಮ ಪ್ರಭುಗಳು ಒಂದು ಸುಂದರ ಮಾತು ಬರೀತಾರೆ. ಘನತರ ಚಿತ್ರದ ರೂಹ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ. ದಿವ್ಯಾಗಮಂಗಳು ಹೇಳಿದ ಕ್ರಿಯೆಯಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ಪ್ರಾಣವಹ ಭಕ್ತಿಯ ತನ್ಮಯ ನೀನು, ಈ ಗುಣವಳ್ಳಲ್ಲಿ ನೀನಿಹೆ, ಇಲ್ಲದಲ್ಲಿ ನೀನಿಲ್ಲ ಗುಹೇಶ್ವರ. ದೇವನ ವಾಸ ಎಲ್ಲಿ, ದೇವರು ಯಾವ ಹೃದಯದಲ್ಲಿರ್ತಾನಂತ ಅಲ್ಲಮ ತನ್ನ ವಚನವನ್ನು ನಿರ್ವಚನ ಮಾಡ್ತಾನ ಅಲ್ಲಮ ಪ್ರಭುದೇವರು. ಈಗ ಅವ ಒಂದು ಸುಂದರ ಉಪಮೆ ಕೊಡ್ತಾನತ್. ಒಂದು ಮನುಷ್ಯನ ಚಿತ್ರ ಬರೀಬಹುದು, ಮನುಷ್ಯ ಹೆಂಗದನ ಅವನಂಗ ಚಿತ್ರ ಬರೀಬಹುದೇ ಹೊರತು ಆ ಚಿತ್ರಕ್ಕೆ ಯಾವ ಶ್ರೇಷ್ಠ MF Hussain ಅಂತ ಚಿತ್ರ ಕಲಾವಿದ ಇದ್ರೂ ಅವ ನಿನ್ನಂಗ ಚಿತ್ರ ಬಿಡಿಸಬಹುದೇ ಹೊರತು ನಿನ್ನ ಚಿತ್ರಕ್ಕೆ ಪ್ರಾಣ ತುಂಬಕ್ಕಾಗುವುದಿಲ್ಲ. ದಿವ್ಯ ಆಗಮಂಗಳು ವೇದಗಳು ಹೇಳಿದ ರೀತಿಯಲ್ಲಿ ದೇಹಕ್ಕೆ ದೀಕ್ಷೆಯ ಕ್ರಿಯೆಯನ್ನು ಮಾಡಬಹುದೇ ಹೊರತು ಎದೆಯೊಳಗ ಭಕ್ತಿ ತುಂಬಕ್ಕಾಗತ್ತೇನು, ಪ್ರೇಮ ತುಂಬಕ್ಕಾಗತ್ತೆ? ದೀಕ್ಷಾ ಕೊಡಬಹುದು ಹೊರಗಷ್ಟ, ಎದೆಯೊಳಗ ಪ್ರೇಮ ತುಂಬಲಿಕ್ಕಾಗ್ತೈತೆ ಇಲ್ಲ. ಅದಕ್ಕೆ ಅಲ್ಲಮ ಅಂತಾನ, ದೇವನೇ ನೀನು ಹೊರಗಿಂದಲ್ಲ, ಪ್ರಾಣವಹ ಭಕ್ತಿಯ ತನ್ಮಯ ನೀನು. ಪ್ರಾಣಸ್ಯ ಪ್ರಾಣ, ಪ್ರಾಣಕ್ಕೆ ಪ್ರಾಣವಾದ ಎದೆಯೊಳಗಿನ ಪ್ರೇಮ ಐತಲ್ಲ, ಅದು ಇದ್ರ ನೀ ಇಷ್ಟಪಡ್ತಿ. ನಿನಗೆ ಯಾವ ಗುಣ ಇಷ್ಟ ಆಗ್ತೈತೆ ಅಂದ್ರೆ ಯಾರ ಎದೆಯೊಳಗ ಪ್ರೇಮ ಐತಿ ಅವ್ರ ಎದೆಯೊಳಗೆ ಹೋಗಿರ್ತಿ ದೇವನೇ, ಯಾರ ಎದೆಯೊಳಗ ಪ್ರೇಮ ಇಲ್ಲ ಅಲ್ಲಿ ದೇವರ ನೀನೂ ಇಲ್ಲ ಗುಹೇಶ್ವರ ಅಂತ ಅಲ್ಲಮ ಪ್ರಭುದೇವರಂತ. ಸ್ವಲ್ಪ ಪ್ರೇಮ ಇರಬೇಕು ಎದೆಯೊಳಗ ಮನುಷ್ಯನಿಗೆ.
ಒಂದು ಜಿವಿಶ್ ಧರ್ಮಗ್ರಂಥ ಇದೆ, ತೋರಹ ಅಂತ ಅದರ ಹೆಸರು. ಹಿಲೆಲ್ ಅಂತ ಹೇಳಿ ಆ ಧರ್ಮದ ಗುರುಗಳು ಹಿಲೆಲ್. ತೋರಹ ಆ ಧರ್ಮದ ಗ್ರಂಥ ಅದು ತೋರಹ. ಅದು ಸುಮಾರು ಸಾವಿರಾರು ಪುಟಗಳ ಹೊತ್ತಿಗೆ ಅದು ತೋರಹ. ಒಬ್ಬ ಶಿಷ್ಯ ಬಂದು ಗುರುವಿಗಂತಾನ, ಗುರುಗಳೇ, ಈ ತೋರಹ ಐತಲ್ಲ ನನಗೆ ಎರಡು ಮಾತಿನೊಳಗೆ ಹೇಳ್ರಿ ಅಂತ. ತೋರಹ ಜಿವಿಶ್ ಧರ್ಮ ಗ್ರಂಥ ಅದು, ಇದು ನನಗೆ ಎರಡು ಮಾತಿನಾಗ ಹೇಳ್ರಿ, ಎರಡು ಸಾಲಿನಾಗ ಹೇಳ್ರಿ. ಗುರುಗಳಂತಾರ, ಅಲ್ಲೋ ತೋರಹ ಏನು ಧರ್ಮ ಗ್ರಂಥ ಐತಲ್ಲ, ಸಾವಿರಾರು ಪುಟಗಳ ಹೊತ್ತಿಗೆಯನ್ನ ಎರಡು ಸಾಲಿನಾಗ ನಿನಗೆ ಹೇಳಿ ಅಂದ್ರೆ ಹೆಂಗೆ? ಅಲ್ಲ ಗುರುಗಳೇ, ನಾ ಒಕ್ಕಲ್ತನ ಮಾಡ ಹಳ್ಳಿ ಮನುಷ್ಯ, ಹೊಲಕ್ಕೆ ಹೋಗ್ಬೇಕಾಗೈತಿ ನಾನು, ಹೇಳ್ರಿ ಅಂದ. ಎರಡ ಮಾತಿನಾಗ ಹೇಳ್ರಿ ನೀವು. ಅವಾಗ ಗುರು ಅಂದ, ಎರಡು ಮಾತಿನಾಗ ತೋರಹ ಹೆಂಗೆ ಹೇಳಿ ನಾ ನಿನಗೆ? ಅವಾಗ ಗುರು ಶಿಷ್ಯ ಅಂತಾನ, ಮತ್ತೆ ನಿಮಗೆ ಇಷ್ಟು ಓದ್ಕೊಂಡಿರಿ, 12 ವರ್ಷ ಕಾಶ್ಯಾಗ ಓದಿ ಬಂದಿರಿ, ಧರ್ಮದ ಗ್ರಂಥದ್ದು ಓದಿ ಎರಡು ಲೈನ್ಯಾಗ ನನಗೆ ಹೇಳಕ್ ಬರಲಿಲ್ಲ ಅಂದ್ರೆ ನಿಮಗೆ ಗುರು ಅಂತಾರೆ ಯಾಕೆ ಅನ್ಬೇಕು ನಾನು? ಅವಾಗ ಹೆಲಿಲ್ ತೋರಹದ ಎರಡು ಲೈನ್ ಹೇಳ್ತಾನೆ, ನಿಜವಾದ ಧರ್ಮ ಯಾವುದು ಅಂದ್ರೆ do unto others that which you would like to be done to you, don't do unto others that which you would not like to be done to you. ಏನು ತೋರಹ ಏನು ಹೇಳ್ತೈತಿ ಅಂದ್ರೆ, ನೋಡಪ್ಪ, ಧರ್ಮ ಅಂದ್ರೆ ಇದೆ, ಪ್ರೇಮ ಅಂದ್ರೆ ಇದೆ, ಜೀವನ ದರ್ಶನ ಅಂದ್ರೆ ಇದೆ. ಇಡೀ ಸಾವಿರಾರು ಪುಟಗಳ ಧರ್ಮ ಗ್ರಂಥದ ಸಾರ ಎರಡು ಮಾತು ಏನು ಅಂದ್ರ, ನಿನಗ ಅಕಸ್ಮಾತ್ ಮಂದಿ ನಮಸ್ಕಾರ ರೀ ಅಂತ ನಿನಗ ಅನ್ಬೇಕಂತ ಇಚ್ಛೆ ಇದ್ರ ಮೊದಲು ನೀನು ಅವ್ರಿಗೆ ನಮಸ್ಕಾರ ಅನ್ನೋದು ಕಲಿ ಅಂತ. ಇದು do unto others. ನಿನಗ ಮಂದಿ ಬಂದು ಸ್ವಲ್ಪ ಕೂಡ್ರಿ ಊಟ ಮಾಡ್ರಿ ಅಂತ ಅನ್ಬೇಕು ಅಂದ್ರೆ ನಿನಗೆ ಹಿತ ಆಗ್ತೈತಿ ಅಂದ್ರೆ ಮೊದಲು ನೀ ಮಂದಿಗೆ ನಿನ್ನ ಮನೆಗೆ ಬಂದಾಗ ಕೂಡ್ರಿ ಊಟ ಮಾಡ್ರಿ ಅನ್ನೋದು ಕಲಿ. ಇದು ಧರ್ಮದ ಸಾರ. ತೋರಹ ಹೆಂಗೈತ್ ನೋಡ್ರಿ. ಮಂದಿ ನಿನಗೆ ಟೀಕೆ ಮಾಡಬಾರ್ದು ಅಂದ್ರೆ ಮಂದಿಗೆ ಮೊದಲು ಟೀಕೆ ಮಾಡೋದು ಬಿಡು. ನೀನು ನಿನಗೆ ಏನು ಮಾಡ್ಬೇಕು ಅನ್ನಿಸ್ತೈತಿ, ಮಂದಿ ನಮಸ್ಕಾರ ಅನ್ಬೇಕು ಅಂದ್ರೆ ಮಸ್ತ್ ಅನಿಸ್ತೈತಿ ನನಗಂದ್ರೆ ಮೊದಲು ನೀ ನಮಸ್ಕಾರ ಅನ್ನೋದು ಕಲಿ. ಮಂದಿ ನೀ ಮನೆಗೆ ಹೋದಾಗ ಅವ್ರು ಊಟ ಮಾಡ್ರಿ ಕುಂದ್ರಿ ಅಂತ ನಿಮ್ಗೆ ಅವ್ರು ಕುಂತು ಕುರ್ಚಿ ಬಿಟ್ಟು ಹೇಳ್ಬೇಕಂದ್ರೆ ನಿನಗೆ ಖುಷಿ ಆಗ್ತೈತಿ ಅಂದ್ರೆ ಅವ್ರು ಬಂದಾಗ ನಿನ್ನ ಎದ್ದು ಕುರ್ಚಿ ಬಿಟ್ಟು ಕೊಡು, ಇದು ಮಾಡು. ಅಕಸ್ಮಾತ್ ಯಾರು ಏನರ ಮಾಡೋದ್ರಿಂದ ನಿನಗೆ ಹಿಡಿಸೋದಿಲ್ಲಲ್ಲ, ಅಕಸ್ಮಾತ್ ಯಾರ ನಿನ್ನ ಬಗ್ಗೆ ನಿಂದ ಮಾಡ್ತಾರ ಟೀಕಾ ಮಾಡಿದ್ರೆ ನಿನಗೆ ಹಿಡಿಸೋದಿಲ್ಲ ಅಂದ್ರೆ ನೀನು ಮೊದಲು ಬಾಯಿ ಮುಚ್ಕೊಂಡು ಕೂಡು ಅಷ್ಟೆ. ಇನ್ನೊಬ್ಬರ ಬಗ್ಗೆ ನೀ ಮಾತಾಡಬೇಡ. ತೋರಹ ಅಂದ್ರೆ ಏನಲ್ಲ, love is the Torah, rest is commentary ಅಷ್ಟೆ. ಪ್ರೇಮವೇ ಧರ್ಮ, ಇದು ಪ್ರೇಮ ಧರ್ಮ. ಇದು ಎಲ್ಲ ಧರ್ಮಗಳ ಸಾರ ಏನು? ಯಾವ ಧರ್ಮಗಳ ಮಂದಿಗೆ ಕೊಲೆ ಮಾಡಂತ ಹೇಳ್ಯಾವ ಹೇಳಿ? ಮಂದಿಗೆ ಕೊಲೆ ಮಾಡುವಂತ ಹೇಳಿದ್ರೆ ಅದು ಧರ್ಮವೇ ಅಲ್ಲ ಅಷ್ಟೆ. ಪ್ರೇಮ ಧರ್ಮ ಇದು ತೋರಹ. ಅದಕ್ಕೆ ಮನುಷ್ಯ ಗೊತ್ತಿರಬೇಕಲ್ಲ, ಪ್ರೇಮ ಪೂರ್ಣವಾಗಿ ಬದುಕಬೇಕು, ಪ್ರೇಮವೇ ಧರ್ಮ ಇದು.
ಏನು ದ್ವೇಷ ಮಾಡ್ತಾನ ಮನುಷ್ಯ, ದ್ವೇಷವನ್ನು ಮರೆತು ಪ್ರೇಮ ಇರಬೇಕಷ್ಟ. ನಮಗ ಹಿಡಿಸುದಿಲ್ಲ ಅಷ್ಟ. ಒಂದಿಷ್ಟು ವಿಷಯಗಳಂದ್ರೆ ದ್ವೇಷ ಮಾಡ್ತೀವಿ, ಪ್ರೇಮ ತುಂಬಿರ್ಬೇಕೆದ್ಯಾಗ. ದ್ವೇಷ ತುಂಬಿದ್ರ ದ್ವೇಷ ಏನೈತಲ್ಲ, ಏನ್ ಹೇಳ್ಯಾರ ಶರಣರು, ಹೊಟ್ಟೆಯ ಕಿಚ್ಚು. ಈ ಹೊಟ್ಟಿ ತುಂಬಿಸ್ಕೊಳ್ಳೋದ ಒಂದು ತ್ರಾಸಾಗೈತಿ, ಮತ್ತ ಅದ್ರೊಳಗೊಂದು ಹೊಟ್ಟೆ ಕಿಚ್ಚೈತಿ. ಯಾವಾಗಪ್ಪ ಆರುದದು? ನಿನ್ನೊಳಗಿರುವ ಹೊಟ್ಟೆಯ ಕಿಚ್ಚು ಮೊದಲು ನಿನಗೂ ಸುಡ್ತೈತಿ, ಆಮೇಲೆ ಉಳ್ದವ್ರಿಗೆ ಸುಡ್ತೈತೆ ಅದು ಅಷ್ಟು. ಏನ್ ನನಗೆ ಎಡಗೈ ಅಂದ್ರೆ ಹಿಲಸುದಿಲ್ಲಪ್ಪ, ಸಾಧ್ಯ ಐತೆ ಎಡಗೈ ಬಿಟ್ಟಿರಕ್ಕಾಗತ್ತೆ? ಇಲ್ರಿ, ನಮಗೆ ಎಡಗಾಲ ಅಂದ್ರೆ ಹಿಡಿಸುದಿಲ್ಲ. ಈಗ ಹೊಸದಾಗಿ ಮದುವೆ ಆಗಿ ಹೋದ ತಕ್ಷಣ ಬಲಗಾಲ ಹಾಕಿ ಹೋಗಂತಾರ. ಏನ್ ಹಂಗ ಹಾಕಿ ಒಟ್ಟ ಬಲಗಾಲ ಹಾಕೊಂತ ಅಡ್ಡಾಡದ ಜೀವಿರು, ಎಡಗಾಲ ಕಿತ್ತಿಡದ ಬೇಡ. ಏನ್ ಎಡಗಾಲ ಬಲಗಾಲ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತೆ ಅಂದ್ರೆ ನಮ್ಮ ದೇಹದೊಳಗೆ ನಮಗೆ ವ್ಯತ್ಯಾಸ ಅಷ್ಟ. ಹೆಣ್ಣು ಮಗಳಂದ್ರೆ ಬೇರೆ, ಗಂಡು ಮಗ ಸ್ವಲ್ಪ ಬೇರೆ. ಗಂಡು ಮಗ ಅಂದ್ರೆ ಸ್ವಲ್ಪ 2 ಚಮಚ ತುಪ್ಪ ಜಾಸ್ತಿ, ಹೆಣ್ಣು ಮಗ ಅಂದ್ರೆ ಸ್ವಲ್ಪ ಕಡಿಮೆ. ಈಕೆ ಕನ್ನಡ ಶಾಲೆ, ಅವ ಇಂಗ್ಲೀಷ್ ಮೀಡಿಯಂ. ಅಂದ್ರೆ ನನ್ನ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳನ್ನ ನನಗೆ ಭೇದ ಭಾವ ಇತ್ತು ಅಂದ್ರೆ ಜಗತ್ತನ್ನ ಪ್ರೇಮದ ಕಣ್ಣಿನಿಂದ ನೋಡುವ ಭಾವ ಯಾವಾಗ ಬರ್ತೈತಪ್ಪ ನಿನಗೆ? ಬರುವುದು ಯಾವಾಗ ಹೇಳಿ? ದ್ವೇಷ ಮುಕ್ತನಾಗಿ ಬದುಕಬೇಕಲ್ಲ. ಇರುದ ಸ್ವಲ್ಪ ಹೆಚ್ಚು ಕಡಿಮೆ ದ್ವೇಷ. ನಾವ್ ಎಷ್ಟ ಮಾಡಿದ್ರು ಊರಾಗ 4 ಮಂದಿ ಅನ್ನೋರು ಇಡ್ತಾರಲ್ಲ. ನಮ್ಮ ತಲೆಯಾಗ ಏನು ಅಂದ್ರ ನಮಗ 99, 96 ಮಂದಿ ಪ್ರೀತಿ ಮಾಡೋರಿದ್ರು, ನಮಗ ಪ್ರಾಣಕ್ಕೆ ಪ್ರಾಣ ಕೊಡೋರಿದ್ರು, ನಾವು ಮಕ್ಕೊಂಡಾಗ ಬರೋರು ಚಿತ್ರ ಬರೋದು ಅದೇ 4 ಮಂದಿದು. ನಮಗ ಮಕ್ಕೊಂಡಾಗ ಅವ್ರು 4 ಮಂದಿ ಅಷ್ಟ ಬರ್ತಾರ, ಆ 96 ಮಂದಿ ಬರುದಿಲ್ಲ. ಅಲ್ಲ, ಸ್ವಲ್ಪ ಗೊತ್ತಿರ್ಬೇಕು, ಟೀಕಾ ಮಾಡೋರು ದ್ವೇಷ ಮಾಡೋರು ಇರ್ತಾರ ಊರಂದ ಮೇಲೆ. ಈಗ ನೀವು ಜೋಳದ ರಾಶಿ ಮಾಡ್ತೀರಿ ರೈತರು, ಜೋಳದ ರಾಶಿ ಮಾಡುವಾಗ 4 ಕಲ್ಲಿನ ಜೋಳ ತುಂಬಿರ್ತೀರಿ, ಜೋಳದ ಚೀಲದಾಗ 4 ಕಲ್ಲಿನ ಕಾಳು ಬರ್ತಾವ. ಬಂದಾಗ ಆ ದಲಾಲೆ ಅಂಗಡಿಗೆ ಹೋದಾಗ ಯಾರು ಇದು ಕಲ್ಲಿನ ಚೀಲ, ಕಲ್ಲಿನ ಕಾಳಿನ ಚೀಲ ಅಂದಿಲ್ಲ, ಜೋಳದ ಕಾಳಿನ ಚೀಲನ ಅಂದರ 4 ಕಾಳು ಇರ್ತಾವ ಅಷ್ಟೇ. ನಾವು ಜೋಳದ ಚೀಲದ ಕಾಳಾಗಬೇಕು, ಕಲ್ಲಿನ ಚೀಲದ ಕಾಳಾಗಬಾರ್ದು, ಅಷ್ಟೇ ಇರುದು ಸ್ವಲ್ಪ. ಹಂಗ ದ್ವೇಷ, ದ್ವೇಷಕ್ಕೆಷ್ಟು ಹೋದು ನೋಡಿ. ಏಕಲವ್ಯ ಎಂಥ ಶಬ್ದವೇದಿ ಬಾಣವ ಬಿಡುವಾತ ಈ ಭೂಮಿಯ ಮೇಲಿಂದ ಶಬ್ದವೇದಿ ಹೋತು. ಎದಕ್ಕ ದ್ವೇಷ?